ನಿನ್ನ ಜೀವನದಲ್ಲಿ ನೀನು ಅದೆಷ್ಟು ಕಷ್ಟಗಳನ್ನ ಎದುರಿಸಿದೆಯಾ, ಎಷ್ಟು ಅವಮಾನಗಳನ್ನ ಎದುರಿಸಿದೆಯಾ, ಅದೆಷ್ಟು ಕಣ್ಣೀರು ಹಾಕಿದೆಯಾ, ಎಷ್ಟು ನೋವನ್ನು ನೀನು ಅನುಭವಿಸಿದೀಯಾ, ಎಷ್ಟು ನೊಂದು ಬೆಂದಿದೆಯಾ ಅಂತ ಎಲ್ಲವೂ ಕೂಡ ನನಗೆ ಚೆನ್ನಾಗಿ ಗೊತ್ತು ತಂಗಿಯಮ್ಮ. ಆದರೂ ಕೂಡ ನಿನ್ನಲ್ಲಿರುವಂಥ ಒಂದು ಪ್ರಶ್ನೆ ಅಂತ ಅಂದರೆ, ಯಾಕೆ ಆ ದೇವರಿಗೆ ನನ್ನ ಮೇಲೆ ಕರುಣೆ ಅನ್ನೋದು ಬರ್ತಾ ಇಲ್ಲ? ಇಷ್ಟು ಉಪವಾಸ ವನವಾಸ ಎಲ್ಲ ದೇವ್ರನ್ನೂ ನಂಬ್ತಾ ಇದ್ದೀನಿ, ಯಾವ ಒಂದು ದೇವರು ಕೂಡ ಯಾಕೆ ನಮ್ಮ ಕಷ್ಟಕ್ಕೆ ನಿಲ್ತಾ ಇಲ್ಲ ಜೊತೆಯಾಗಿ? ನಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳು ಕೂಡ ಕಡಿಮೆ ಆಗ್ತಾ ಇಲ್ಲ, ಕುಟುಂಬದಲ್ಲಂತೂ ನೆಮ್ಮದಿ ಅಂತೂ ಇಲ್ಲವೇ ಇಲ್ಲ, ಏನು ಮಾಡಬೇಕಂತನೂ ಗೊತ್ತಾಗ್ತಾ ಇಲ್ಲ, ದುಡಿದ್ರೂ ಕೂಡ ಇಷ್ಟು ದುಡಿದ್ರೂ ಕೂಡ 1 ರೂಪಾಯಿ ಮಿಕ್ತಾನೂ ಇಲ್ಲ, ಏನು ಮಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ, ಎಲ್ಲೋ ಒಂದು ಕಡೆ ನನಗೆ ಜೀವನನೇ ಸಾಕು ಅಂತ ಅನ್ನಿಸ್ತಾ ಇದೆ ಅಂತ ನೀನು ಯೋಚನೆ ಮಾಡ್ತಿದೀಯಾ ತಾನೇ? ಇದು ಸತ್ಯ. ಯಾವತ್ತೂ ಕೂಡ ಜೀವನ ಸಾಕು ಅಂತ ಅನ್ಕೋಬೇಡ ತಂಗಿಯಮ್ಮ, ಇದ್ದು ಸಾಧಿಸ್ಬೇಕಾಗುತ್ತೆ, ಅದೇ ನಿಜವಾದ ಜೀವನ. ಕಷ್ಟಗಳನ್ನ ಹೆದರಿಸಿ ಬದುಕೋದೇ ಜೀವನ ಆಗಿರುತ್ತೆ. ಕಷ್ಟಗಳಿಗೆ ಸೋಲ್ಬೇಡ, ಕಷ್ಟಗಳನ್ನ ಗೆಲ್ಲು, ಆಯಿತಾ? ಸೊ ನಿನಗೊಂದು ಮಾತು ಹೇಳ್ತೀನಿ ಕೇಳು ತಂಗಿಯಮ್ಮ, ನಿನ್ನಲ್ಲೂ ಕೂಡ ಎರಡು ತಪ್ಪುಗಳಿದೆ. ನೀನೇನು ಮಾಡ್ತೀಯ ಅಂದರೆ ಒಳ್ಳೆಯದರಲ್ಲಿ ತಪ್ಪನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡ್ತಿದೀಯ, ಮೊದಲು ಅದನ್ನು ಬಿಟ್ಬಿಡು. ಯಾರನ್ನ ನಿನಗೊಂದು ಒಳ್ಳೇದು ಹೇಳಕ್ಕೆ ಬಂದರೆ ಅದರಲ್ಲಿ ತಪ್ಪು ಹುಡ್ಕೋಕೆ ಶುರು ಮಾಡ್ತೀಯ, ಅದು ಹಂಗ ಇದು ಹಿಂಗ ಅಂತ. ದಯವಿಟ್ಟು ಕೂಡ ಅದನ್ನೊಂದು ತಿದ್ಕೋ. ಇನ್ನೊಂದಂದರೆ, ನಾವು ದೇವ್ರ ಹತ್ರ ಹೋದಾಗ ಯಾವಾಗಲೂ ಕೂಡ ದೇವರೇ ಇಷ್ಟೊಂದು ಕಷ್ಟಗಳನ್ನ ಕೊಡಬೇಡ, ಎದುರ್ಸೋಕ್ಕೂ ಆಗ್ತಾಯಿಲ್ಲ, ಏನೋ ನಿಭಾಯಿಸೋ ಅಷ್ಟು ಕೊಟ್ಟರೆ ಸರಿ, ಯಾಕೆ ನನ್ನ ಜೀವನದಲ್ಲಿ ಇಷ್ಟೊಂದು ಕಷ್ಟಗಳನ್ನ ಕೊಡ್ತಾ ಇದೀಯಾ, ದಯವಿಟ್ಟು ಕೂಡ ಇದನ್ನು ನಿಭಾಯಿಸೋಕೆ ನನ್ನಿಂದ ಆಗ್ತಾಯಿಲ್ಲ, ನಿನ್ನನ್ನೇ ನಂಬಿದ್ದೀನಿ ಅಂತ ದೇವರಿಗೆ ತಲೆಬಾಗಿ ನಡೆದಾಗ ಮಾತ್ರ ಖಂಡಿತವಾಗ್ಲೂ ಕೂಡ ಆ ದೇವರು ನಮ್ಮನ್ನು ಕಾಪಾಡೋಕ್ಕೆ ಸಾಧ್ಯ, ನಮ್ಮನ್ನು ಕಷ್ಟಗಳಿಂದ ಮುಕ್ತಿ ಹೊಂದಿಸಿ ನಮಗೂ ಕೂಡ ನಮ್ಮ ಜೀವನದಲ್ಲೂ ಕೂಡ ಸುಖ ಶಾಂತಿಯ ನೆಮ್ಮದಿಯ ದಿನಗಳನ್ನು ಕೊಡೋಕ್ಕೆ ಸಾಧ್ಯ ತಂಗಿಯಮ್ಮ. ಆದರೆ ಇಲ್ಲಿ ನೀನು ಮಾಡ್ತಿರುವಂಥ ತಪ್ಪು ಏನ ಅಂತ ಅಂದರೆ, ಕಣ್ಣೀರು ಹಾಕ್ತೀಯಾ, ದೇವ್ರ ಮೇಲೆ ಕೋಪ ಮಾಡ್ಕೋತೀಯಾ, ಇದೆರಡೂ ಕೂಡ ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ನೀನು ಮಾಡುವಂಥ ತಪ್ಪು ಏನಂದರೆ, ನಾನೇನು ತಪ್ಪು ಮಾಡಿದೆ ಅಂತ ನನಗೆ ಇಷ್ಟೊಂದು ಕಷ್ಟಗಳನ್ನ ಕೊಡ್ತಾ ಇದೀಯಾ ನನ್ನ ಜೀವನದಲ್ಲಿ ಅಂತ ಕೋಪ ಮಾಡ್ಕೊಂಡು ದೇವ್ರ ಹತ್ರ ಪ್ರಶ್ನೆನ ಮಾಡ್ತಾ ಇದೀಯಾ. ಒಂದು ಹೇಳ್ತೀನಿ ತಂಗಿಯಮ್ಮ, ಕಹಿ ಅನಿಸಿದ್ರು ಕೂಡ ಇದು ಸತ್ಯ. ಇಲ್ಲಿ ದೇವರಿಗೆ ಪ್ರಶ್ನೆ ಮಾಡೋಷ್ಟು ನಾವು ಯಾರೂ ಕೂಡ ದೊಡ್ಡವರಲ್ಲ. ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಮೇಲೆ ಒಂದಲ್ಲ ಒಂದು ರೀತಿಯ ತಪ್ಪನ್ನಂತೂ ನಾವು ಖಂಡಿತವಾಗ್ಲೂ ಮಾಡಿರ್ತೀವಿ, ಅದು ಸಹಜ ಕೂಡ. ಅದೆಲ್ಲವನ್ನು ಮರೆತು ದೇವ್ರ ಹತ್ರ ನಾವು ಕೇಳೋದಾದರೆ ಏನು ಕೇಳಬೇಕಂದ್ರೆ, ಗೊತ್ತೋ ಗೊತ್ತಿಲ್ಲದೆ ನನ್ನಿಂದ ತಪ್ಪುಗಳು ನಡೆದ್ಬಿಟ್ಟಿದೆ, ಏನು ತಪ್ಪು ಮಾಡಿದ್ದೀನಿ ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ಮಾಡಿದ್ದೀನಿ, ದಯವಿಟ್ಟು ಕೂಡ ನೀನಲ್ಲದೆ ಯಾರು ಕ್ಷಮಿಸ್ತಾರೆ, ನೀನಲ್ಲದೆ ಯಾರು ನನ್ನ ಕೈ ಹಿಡಿತಾರೆ, ನಿನ್ನನ್ನೇ ನಂಬಿದ್ದೀನಿ, ನೀನೇ ಎಲ್ಲ, ಏನು ಮಾಡ್ತೀಯ ನಿನಗೆ ಬಿಟ್ಟಿದ್ದು ಅಂತ ತಲೆಬಾಗಿ ನಡೆದು ಶರಣಾಗಿ ನೋಡು. ಖಂಡಿತವಾಗ್ಲೂ ಕೂಡ ನಿನ್ನ ಮನಸ್ಸಿಗೆ ಯಾವ ಥರ ನೆಮ್ಮದಿ ಸಿಗುತ್ತೆ ಅಂದರೆ ನೀನು ಅದನ್ನು ಊಹೆನೂ ಮಾಡ್ಕೊಳಕ್ಕಾಗಲ್ಲ. ಅಷ್ಟೊಂದು ಒಳ್ಳೆಯ ದಿನಗಳನ್ನು, ನಿನ್ನ ಕಷ್ಟಗಳನ್ನ ಎಲ್ಲವೂ ಕೂಡ ಆ ಭಗವಂತ ನಿನ್ನ ಜೊತೆಗೆ ಅವಾಗ ನಿಂತು ನಿನ್ನ ಕಾಪಾಡ್ತಾನೆ. ನೀನು ದೇವ್ರಿಗೆ ಪ್ರಶ್ನೆನೇ ಮಾಡ್ತಾ ಹೋದರೆ ನಿನ್ನ ಜೀವನ ಪ್ರಶ್ನೆಯಾಗೆ ಉಳಿಯುತ್ತೆ. ಯಾವತ್ತೂ ಕೂಡ ಒಂದು ಒಳ್ಳೆಯದರಲ್ಲಿ ತಪ್ಪನ್ನು ಹುಡ್ಕೋಂಥ ಪ್ರಯತ್ನ ಮಾಡಬೇಡ, ದೇವ್ರ ಹತ್ರ ಪ್ರಶ್ನೆ ಮಾಡುವಂಥ ಪ್ರಯತ್ನವನ್ನು ಯಾವತ್ತೂ ಕೂಡ ಮಾಡಬೇಡ, ತಪ್ಪನ್ನು ಮಾಡಬೇಡ ತಂಗಿಯಮ್ಮ.
ನಿನ್ನ ಜೀವನ ಚೆನ್ನಾಗಿರಬೇಕು. ಒಬ್ಬ ಅಣ್ಣನಾಗಿ ಇದನ್ನು ನಾನು ನಿನಗೆ ಹೇಳಬೇಕಂತ ಅನ್ನಿಸ್ತು, ಹೇಳಿದೆ. ಹೇಳಿದ್ರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಆದರೆ ನಾನು ಹೇಳೋ ಉದ್ದೇಶ ಏನಂತ ಅಂದರೆ, ನನ್ನ ತಂಗಿಯ ಜೀವನ ಚೆನ್ನಾಗಿರಲಿ, ಅವಳು ಯಾವಾಗಲೂ ಕೂಡ ನಗ್ನಗ್ತಾ ಇರಬೇಕು. ಯಾಕಂದರೆ ನಗುವಿನ ಗೊಂಬೆ ನೀನು, ನಗ್ನಗ್ತಾ ಇರೋ ತಂಗಿಯಮ್ಮ. ನಿನ್ನ ನಗುವನ್ನು ಬಯಸೋ ನಾನು, ನಿನ್ನ ಕಷ್ಟಗಳು ದೂರ ಆಗುತ್ತೆ, ನಿನ್ನ ಜೀವನ ಚೆನ್ನಾಗಿರುತ್ತೆ. ನಮ್ಮಂಥವ್ರ ಪಾಲಿಗೆ ದೇವ್ರು ಇಲ್ಲ ಅಂತ ಕಣ್ಣೀರು ಹಾಕ್ಬೇಡ. ನಿನ್ನ ಪರವಾಗೂ ಕೂಡ ದೇವ್ರು ಇದ್ದೇ ಇದ್ದಾನೆ, ನಿನ್ನ ಕಾಪಾಡ್ತಾನೆ. ಖಂಡಿತ ಇನ್ಮೇಲೆ ಒಳ್ಳೇದಾಗುತ್ತೆ, ನಗ್ನಗ್ತಾ ಇರೋ, ಆಯಿತಾ? ಒಳ್ಳೇದಾಗಲಿ.